ಏ ಧ್ರುವ, ನಾಚಿಕೆ ಆಗ್ಬೇಕು ನಿನ್ ಗಂಡ್ ಜನ್ಮಕ್ಕೆ. ಸಮರ ಪಂದ್ಯದಲ್ಲಿ ಸೋತು ಬಂದಿರೋ ನೀನ್ ಯಾವ ಸೀಮೆ ಗಂಡ್ಸು? ಮೀಸೆ ಬೋಳ್ಸ್ಕೊಂಡು ಕೈಗೆ ಬಳೆ ತೊಟ್ಟು ನನ್ ಸೀರೆ ಉಟ್ಕೋ. ಥೂ
ಅಂತ ಅಂಬಾಲಿಕೆ ಉಗಿದಳು. ಅವಳ ಬಾಯಿಂದ ಎಂಜಲು ಹೊರಬಂತಾದ್ರೂ ಧ್ರುವ ದೂರ ನಿಂತಿದ್ರಿಂದ ಅದು ಅವನ ಮುಖಕ್ಕೆ ಬೀಳದೆ ಅರಮನೆಯಲ್ಲಿ ಪಳ ಪಳ ಅಂತ ಹೊಳಿತಾ ಇದ್ದ ನೆಲದ ಮೇಲೆ ಬಿತ್ತು. ಆ ಮಾತನ್ನ ಕೇಳಿ ಧ್ರುವನ ತಂದೆ ಮಹಾರಾಜ ಅರುಣೇಂದ್ರ, ಮಂತ್ರಿಗಳು, ಸೇವಕರು ಎಲ್ಲರೂ ಗಾಬರಿಯಾದ್ರು. ಮಹಾರಾಜ ಅರುಣೇಂದ್ರ ಗಾಂಧಾರ ಸಾಮ್ರಾಜ್ಯಕ್ಕೆ ಸೇರಿದವನು. ಅದು ಅಭೀರ ಕುಲದೋರು ವಾಸ ಮಾಡ್ತಾ ಇದ್ದ ಸಾಮ್ರಾಜ್ಯ. ಅಭೀರ ಕುಲದೋರು ಅಂದ್ರೆ ಶಕ್ತಿಗೆ ಹೆಸರುವಾಸಿಯಾಗಿದ್ದರು. ಮಹಾರಾಜ ಅರುಣೇಂದ್ರ ಕೂಡ ಸಮರಕ್ಕೆ ನಿಂತರೆ ಹತ್ತಾರು ಜನರನ್ನ ಒಟ್ಟಿಗೆ ಕೆಡವಿಕೊಂಡು ಮಣ್ಣು ಮುಗ್ಸೋನು. ಈಗ ಒಬ್ಬಳು ಹೆಣ್ಣು, ಅದು ಕೂಡ ತನ್ನ ಮನೆಗೆ ಸೊಸೆಯಾಗಿ ಬರುವವಳು, ತನ್ನ ಮಗನಿಗೆ ನೀನು ಗಂಡ್ಸೆ ಅಲ್ಲ, ನಾಚಿಕೆ ಆಗ್ಬೇಕು ನಿನ್ನ ಗಂಡು ಜನ್ಮಕ್ಕೆ ಅಂತೆಲ್ಲ ಮಂತ್ರಿಗಳ ಮುಂದೆಯೇ ಮಾತಾಡಿದಾಗ ಅವಳನ್ನ ಕೊಂದೆ ಹಾಕುವಷ್ಟು ಸಿಟ್ಟು ಬಂತು. ಆದ್ರೆ ಅಂಬಾಲಿಕೆ ಸಾಮಾನ್ಯ ಪ್ರಜೆಯಲ್ಲ, ಅಂಬರ ಕುಲದ ಯುವರಾಣಿ ಅನ್ನೋದು ನೆನಪಾಗಿ ಅರುಣೇಂದ್ರ ಅವಳಿಗೆ ಸಿಟ್ಟಿನಿಂದ ಹೇಳಿದ,
ಬಾಯಿ ಮುಚ್ಚು ಅಂಬಾಲಿಕೆ. ಧ್ರುವನನ್ನ ನೀನು ಏನ್ ಅನ್ಕೊಂಡಿದ್ಯಾ? ಇಡೀ ಊರಿನ ಜನ ನನ್ನನ್ನ ಶೂರಾದಿ ಶೂರ ಅನ್ನೋರು. ಆದ್ರೆ ನನ್ನ ಮಗನ ಪಂದ್ಯವನ್ನ ನೋಡಿದ ಮೇಲೆ ಇವನು ಮಹಾರಾಜರನ್ನೇ ಮೀರಿಸ್ತಾನೆ ಅಂತ ಹೊಗಳೋಕೆ ಶುರು ಮಾಡಿದ್ರು. ಇಂಥವನಿಗೆ ನೀನು ಇಂಥ ಮಾತುಗಳಿಂದ ನಿಂದಿಸ್ತಾ ಇದೀಯಾ?
ಅರುಣೇಂದ್ರನ ಮಾತು ಕೇಳಿ ಅಂಬಾಲಿಕೆಗೆ ಒಂಥರ ನಗು ಬಂತು. ಅವಳು ಮಹಾರಾಜ ಅರುಣೇಂದ್ರ ಮತ್ತು ಧ್ರುವನನ್ನ ಅಣಕಿಸುವ ಹಾಗೆ ವ್ಯಂಗ್ಯವಾಗಿ ನಗ್ತಾ,
ಅಯ್ಯೋ, ಈ ನಿಮ್ ಕಂತೆ ಪುರಾಣಗಳು ಕೇಳಿ ಕೇಳಿ ನನಗೂ ಸಾಕಾಗಿದೆ. ಇದು ಒಳ್ಳೆ ಅಜ್ಜಿ ಮೊಮ್ಮಕ್ಳಿಗೆ ಹೇಳೋ ಕತೆ ಅಂತಿದೆ. ನಿಮ್ಮ ಮಗ ಧ್ರುವನಿಗೆ ಕೆಲವು ವರ್ಷಗಳ ಮುಂಚೆ ಶಕ್ತಿ ಇತ್ತು ಅನ್ನೋದು ನಿಜ. ಆದ್ರೆ ಈಗ ನಿಮ್ಮ ಮಗನಿಗೆ ಶಕ್ತಿಯೇ ಇಲ್ಲ ಅಂತ ಇಡೀ ಊರಿಗೆ ಗೊತ್ತು. ಅವನು ತನ್ನೆಲ್ಲ ಶಕ್ತಿಯನ್ನ ಕಳ್ಕೊಂಡು ನಪುಂಸಕನಾಗಿದ್ದಾನೆ.
ಅಲ್ಲಿಯ ತನಕ ಅಂಬಾಲಿಕೆ ಮಾತುಗಳನ್ನ ಸುಮ್ಮನೆ ಕೇಳಿಸಿಕೊಳ್ಳುತ್ತಿದ್ದ ಧ್ರುವ ಇನ್ನು ಸುಮ್ಮನಿದ್ದರೆ ಮಂತ್ರಿಗಳ ಮುಂದೆ ತನ್ನ ಮರ್ಯಾದೆ ಉಳಿಯೋಲ್ಲ ಅಂತ ಅನಿಸಿ,
ನಿಲ್ಸು ಅಂಬಾಲಿಕೆ, ನನ್ನ ಗಂಡಸ್ತನದ ಬಗ್ಗೆ ಮಾತಾಡ್ಬೇಡ. ನಾನೊಬ್ಬ ಶೂರ ಅಂತ ಸಾಬೀತು ಮಾಡಲು ನಾನು ಏನ್ ಮಾಡ್ಬೇಕು ಹೇಳು. ಅದನ್ನ ಮಾಡಿ ನನ್ನ ಶೂರತ್ವವನ್ನ ಸಾಬೀತುಪಡಿಸ್ಕೊಳ್ತೀನಿ.
ಈ ದಿನವಷ್ಟೇ ನೀನು ಸಮರ ಪಂದ್ಯದಲ್ಲಿ ಸೋತಿದ್ಯಾ, ಅದು ಕೂಡ ನಿನಗಿಂತ ಚಿಕ್ಕೋನ್ ಜೊತೆ. ಆದ್ರೂ ಕೂಡ ಮತ್ತೆ ಸವಾಲು ಸ್ವೀಕರಿಸುವ ಆಸೆಯೇ? ಸರಿ, ಇಲ್ಲಿ ಕೇಳು ಧ್ರುವ, ಮುಂದಿನ ತಿಂಗಳು ನಮ್ಮೂರ್ನಲ್ಲಿ ನಡೆಯುವ ಪಂದ್ಯದಲ್ಲಿ ನೀನು ಭಾಗವಹಿಸ್ಬೇಕು. ನಿನ್ನ ಎದುರಾಳಿಯಾಗಿ ನಾನೇ ಇರ್ತೀನಿ. ನೀನು ಆ ಪಂದ್ಯದಲ್ಲಿ ನನ್ನ ಮೇಲ್ ಗೆದ್ರೆ ನಾನು ನಿನ್ನೋಳು, ಇಲ್ಲ ಅಂದ್ರೆ ನೀನ್ ಮೀಸೆ ಬೋಳಿಸಿ ಬಳೆ ತೊಟ್ಟು ಸೀರೆ ಉಟ್ಟು ಇಡೀ ಊರ್ ತಿರುಗ್ಬೇಕು. ಹೇಳು ಧ್ರುವ, ನೀನು ಈ ಸವಾಲನ್ನ ಸ್ವೀಕರಿಸೋಕೆ ಸಿದ್ಧನಿದ್ಯಾ?
ಅಂಬಾಲಿಕೆ ಈ ಸವಾಲು ಹಾಕಿದ ಕೂಡಲೇ ಎಲ್ಲರಿಗೂ ಸಿಟ್ಟು ಬಂತು. ಅಲ್ಲಿಯ ತನಕ ಸುಮ್ಮನಿದ್ದ ಮಂತ್ರಿಗಳು ಈಗ ಸಿಟ್ಟಿನಿಂದ ಹೇಳಿದರು,
ಅಂಬಾಲಿಕೆ, ಎಲ್ಲಿ ನಿಂತು ಈ ಮಾತನ್ನ ಆಡ್ತಾ ಇದೆಯೋ ಅನ್ನೋ ಪರಿಜ್ಞಾನ ಇದೆಯಾ ನಿನಗೆ?
ಅವರ ಹಿಂದೆಯೇ ಇನ್ನೊಬ್ಬರು ಮಂತ್ರಿಗಳು ಹೇಳಿದರು,
ಹೌದು, ಬಾಯಿಗೆ ಬಂದಂತೆ ಮಾತಾಡಿದ್ರೆ ಕೇಳಿಸಿಕೊಂಡು ಸುಮ್ಮನಿರಲು ಸಾಧ್ಯವಿಲ್ಲ.
ಮಹಾರಾಜರಿಗೆ ಹೆದರದ ಅಂಬಾಲಿಕೆ ಮಂತ್ರಿಗಳಿಗೆ ಹೆದರುತ್ತಾಳ? ಅವರ ಮಾತನ್ನ ಕೇಳಿ ಅವಳಿಗೆ ಜೋರಾಗಿ ನಗು ಬಂತು. ಆ ನಗು ಇಡೀ ಗಾಂಧಾರ ಸಾಮ್ರಾಜ್ಯವನ್ನು, ಅಭೀರ ಕುಲವನ್ನು ಅಣಕಿಸುವಂತಿತ್ತು. ಅದರಿಂದ ಕೆರಳಿದ ಮಹಾರಾಜ ಅರುಣೇಂದ್ರ,
ಏನು, ಅಬೀರ ಕುಲದೋರು ಒಂದು ಹೆಣ್ಣಿನ ಜೊತೆ ಹೋರಾಡ್ಬೇಕಾ?
ಹೀಗೆ ಅರುಣೇಂದ್ರ ಕೇಳಿದಾಗ ಅಂಬಾಲಿಕೆ ಬೇಕಂತಲೇ ಇನ್ನೂ ಜೋರಾಗಿ ನಕ್ಕು ಹೇಳಿದಳು.
<laughs> ಹೌದ್, ನಿಮ್ಮ ಮಗನಿಗೆ ಗಂಡಸರ ಜೊತೆ ಅಂತೂ ಹೋರಾಡಿ ಗೆಲ್ಲುವ ತಾಕತ್ತಿಲ್ಲ, ಹೆಣ್ಣಿನ ಮೇಲಾದ್ರೂ ಗೆಲ್ಲಲಿ. ಈಗ ಸುಮ್ಮನೆ ವಾದ ಬೇಡ. ನಿಮ್ಮ ಮಗ ಈ ಸವಾಲನ್ನ ಸ್ವೀಕರಿಸಲು ಸಿದ್ಧನಿದ್ದಾನ?
ಅಂಬಾಲಿಕೆಯ ಈ ಮಾತು ಅರುಣೇಂದ್ರನನ್ನ ಇನ್ನೂ ಕೆರಳಿಸಿತು. ಅವನು ಅವಳಿಗೆ ಉತ್ತರಿಸುವ ಮುನ್ನವೇ ಧ್ರುವ,
ಆಗಲಿ ಅಂಬಾಲಿಕೆ, ನೀನು ನನಗೆ ನೀಡಿದ ಸವಾಲನ್ನ ನಾನು ಸ್ವೀಕರಿಸುತ್ತೇನೆ. ಮುಂದಿನ ತಿಂಗಳು ನಿನ್ನ ರಾಜ್ಯದಲ್ಲಿ ನಡೆಯುವ ಪಂದ್ಯದಲ್ಲಿ ನಾನು ನಿನ್ನ ಜೊತೆ ಹೋರಾಡುತ್ತೇನೆ.
ಅಂತ ಹೇಳಿದ ಧ್ರುವ ರಾಜಸಭೆಯಿಂದ ಹೊರಟು ಸೀದಾ ತನ್ನ ಕೋಣೆಗೆ ಹೋದ. ಭವ್ಯವಾದ ಕೋಣೆಯ ಮೆತ್ತನೆಯ ಹಾಸಿಗೆ ಮೇಲೆ ಧ್ರುವ ಕೂತಿದ್ದರೂ ಅದು ಅವನಿಗೆ ಮುಳ್ಳಿನ ಮೇಲೆ ಕೂತ ಅನುಭವ ನೀಡ್ತಾ ಇತ್ತು. ಈ ದಿನ ಹೀಗೆ ತನ್ನ ಪುರುಷತ್ವದ ಬಗ್ಗೆಯೇ ಸವಾಲು ಹಾಕಿಸಿಕೊಂಡಿರುವ ಧ್ರುವ ಕೆಲವು ವರ್ಷಗಳ ಮೊದಲು ಹೀಗಿರ್ಲಿಲ್ಲ. ಧ್ರುವ ಅಂದ್ರೆ ಇಡೀ ರಾಜ್ಯವೇ ಗೌರವಿಸ್ತಾ ಇತ್ತು. ಧ್ರುವನ ವಿಷಯ ಅಕ್ಕಪಕ್ಕದ ರಾಜ್ಯಗಳಿಗೂ ಹಬ್ಬಿತು. ಈ ವಿಷಯ ತಿಳಿದ ಅಂಬರ್ ಕುಲದ ಮಹಾರಾಜ ಕಾಲಕೇಯ ಅವನ ಒಬ್ಬಳೇ ಮಗಳು ಅಂಬಾಲಿಕೆ ಜೊತೆ ಧ್ರುವನ ಮದುವೆ ನಿಶ್ಚಯ ಮಾಡಿದ. ಅದಾದ ಮೇಲೆ ಏನಾಯ್ತು? ಧ್ರುವ ಶಕ್ತಿಯೆಲ್ಲ ಕಳ್ಕೊಂಡು ಪ್ರತಿ ಪಂದ್ಯದಲ್ಲೂ ಸೋಲು ಕಾಣ್ತಾ ಇದ್ದ. ಇತ್ತ ಊರಿನ ಜನ ಕೂಡ ಇವನನ್ನ ಹೇಡಿ, ನಪುಂಸಕ, ನಾಮರ್ದ ಅಂತೆಲ್ಲ ಹೀಯಾಳ್ಸೋದಕ್ಕೆ ಶುರು ಮಾಡಿದ್ರು. ಈ ದಿನ ಕೂಡ ಧ್ರುವ ಸಮರ ಪಂದ್ಯದಲ್ಲಿ ಸೋತಿದ್ದ. ಅದರಿಂದ ಸಿಟ್ಟಾಗಿಯೇ ಅಂಬಾಲಿಕೆ ಧ್ರುವನಿಗೆ ಈ ಸವಾಲು ಹಾಕಿದ್ದು. ಧ್ರುವ ಏನೋ ಸವಾಲನ್ನ ಸ್ವೀಕರಿಸಿದ್ದ. ಆ ಪಂದ್ಯದಲ್ಲಿ ಅವನು ಗೆಲ್ಲಲೇಬೇಕಿತ್ತು. ಇಲ್ಲದಿದ್ದರೆ ಅವನ ಮರ್ಯಾದೆ ಮಾತ್ರವಲ್ಲ, ಅವನ ಕುಲದ ಮರ್ಯಾದೆಯೂ ಹೋಗೋದು. ಆದ್ರೆ ಆ ಸವಾಲಿನಲ್ಲಿ ಗೆಲ್ತೀನಿ ಅನ್ನೋ ನಂಬಿಕೆಯೇ ಅವನಿಗೆ ಇರಲಿಲ್ಲ. ಇವೆಲ್ಲ ನೆನಪಾಗಿ ಅವನಿಗೆ ಸಂಕಟವಾಯಿತು. ಹಾಗೆ ಗೋಡೆಯ ಕಡೆ ಕಣ್ಣು ಹೊರಳಿಸಿದ. ಅಲ್ಲಿ ಅವನ ತಾಯಿಯ ಚಿತ್ರವಿತ್ತು. ಕೆಲವು ವರ್ಷಗಳ ಹಿಂದೆ ಅವರು ತೀರಿಕೊಂಡಿದ್ರು. ತಾಯಿ ಅಂದ್ರೆ ಅವನಿಗೆ ಜೀವ. ಎಲ್ಲರೂ ತನ್ನನ್ನು ಅವಮಾನಿಸುವ ಈ ಸಂದರ್ಭದಲ್ಲಿ ತನ್ನ ಜೊತೆ ತನ್ನ ತಾಯಿ ಇರ್ಬೇಕಿತ್ತು ಅಂತ ಅವನಿಗೆ ಅನಿಸಿತು. ಹಾಗೆ ಅನಿಸಿದ್ದೇ ತಡ ಕಣ್ಣುಗಳಿಂದ ನೀರು ಬಂತು. ಒಮ್ಮೆ ಕಣ್ಣೀರು ಆಚೆ ಬಂದ ಕೂಡಲೇ ಅವನಿಗೆ ದುಃಖ ಹೆಚ್ಚಾಗಿ ಬಿಕ್ಕಿ ಬಿಕ್ಕಿ ಅಳುವುದಕ್ಕೆ ಶುರು ಮಾಡಿದ್ದ. ಎಷ್ಟು ಅತ್ತರೂ ಅವನಿಗೆ ಸಮಾಧಾನವಾಗಲಿಲ್ಲ. ಸುಮಾರು ಹೊತ್ತು ಅತ್ತು ಅತ್ತು ಸುಸ್ತಾದ ಮೇಲೆ ನಿಧಾನವಾಗಿ ನಿದ್ದೆ ಹತ್ತಿತ್ತು. ಆ ನಿದ್ರೆಯಲ್ಲಿ ಅವನಿಗೆ ಮತ್ತು ಅಂಬಾಲಿಕೆಗೆ ಪಂದ್ಯ ನಡೆಯುತ್ತಿರುವಂತೆ, ಅವಳು ಇವನನ್ನ ಕೆಡವಿಕೊಂಡು ಸೋಲಿಸಿದಂತೆ, ಇವನು ಮೀಸೆ ಬೋಳಿಸಿ ಸೀರೆ ಉಟ್ಟಂತೆ ಕನಸು ಬಿತ್ತು. ಆ ಕನಸು ಬಿದ್ದ ಕೂಡಲೇ ಅವನು ಬೆಚ್ಚಿ ಬಿದ್ದು ಮಂಚದಿಂದ ಕೆಳಗೆ ಬಿದ್ದ. ಆಗಲೇ ಒಂದು ವಿಸ್ಮಯ ನಡೆದಿದ್ದು. FM ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ yodha.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.